ಬಂದ್ ಮಾಡೋದು. ಇಂದು ಪ್ರಪ್ರಥಮ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಹಿರೇಮಠ ತಿಕೋಟಾದ ಪೂಜ್ಯ ಶ್ರೀಗಳಾದಂಥ ಶ್ರೀ ಶಿವಬಸವ ಶಿವಾಚಾರ್ಯ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇನ್ನೋರ್ವ ಶ್ರೀಗಳು ಹೊನವಾಡಿನ ಪರಮ ಪೂಜ್ಯ ಬಾಬುರಾವ್ ಮಹಾರಾಜರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಸಮ್ಮೇಳನದ ಅಧ್ಯಕ್ಷರಾದಂಥ ವಿರಕ್ತ ಮಠ ತಿಕೋಟದ ಪರಮ ಪೂಜ್ಯ ಮತ್ತು ನನಗೆ ಅತ್ಯಂತ ಆತ್ಮೀಯರಾದಂಥ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಮಾರ್ಗದರ್ಶನ ಮಾಡಿ ಇಲ್ಲಿಯ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಮಸ್ತ ತಿಕೋಟ ತಾಲೂಕಿನ ನಾಗರಿಕರಿಗೆ ಹುರಿದುಂಬಿಸಿ ಮಾರ್ಗದರ್ಶನ ಮಾಡಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಜಿಲ್ಲಾಧ್ಯಕ್ಷರಾದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಆತ್ಮೀಯರಾದಂಥ ಶ್ರೀ ಹಾಶಿಂ ಪೀರ್ ವಾಲಿಕರ್ ಅವರೇ, ತಿಕೋಟ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ಸಿದ್ದರಾಮಯ್ಯ ಲಕ್ಕುಂಡಿಮಠ ಅವರೇ, ತಹಶೀಲ್ದಾರ್ ಆದಂಥ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಶ್ರೀ ಸುರೇಶ್ ಚೌಳರವರೇ, ಬಸಯ್ಯ ವಿಭೂತಿ ಅವರೇ, RB Desai ಅವರೇ, ಸೋಮಶೇಖರ್ ಜತ್ತಿ ಅವರೇ, ಅಡವಪ್ಪಣ್ಣ ಸಾಲ್ಗಲ್ ಅವರೇ, ಪೀರ್ ಪಾಟೀಲ್ ಅವರೇ, ಶೋಭಾ ಹುಲ್ಯಾಳ್ಬಾಯಿ ಅವರೇ ಹಾಗೂ ಭಾಗೀರಥಿ ಸಹೋದರಿಯಾದಂಥ ಶ್ರೀಮತಿ ಭಾಗೀರಥಿ ತೇಲಿ ಅವರೇ, ಹಿರಿಯರಾದಂಥ ಇದೀಗ ತಮ್ಮನ್ನು ಉದ್ದೇಶಿಸಿ ದ್ರಾಕ್ಷಿ ಬೆಳೆಗಾರರ ಬಗ್ಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದಂಥ ಶ್ರೀ ರುದ್ರಗೌಡರವರೇ, ಇನ್ನೋರ್ವ ಹಿರಿಯರಾದಂಥ ಶ್ರೀ RG Yarnal ಅವರೇ, ಈ ಎಲ್ಲ ತಾಲೂಕಾ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಅಭಿಮಾನಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ತಿಕೋಟ ತಾಲೂಕು ಇದೊಂದು ಐತಿಹಾಸಿಕ ತಾಲೂಕು. ಇದು ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದಾಗೆ ಇದೊಂದು ದ್ರಾಕ್ಷಿಯ ನಾಡು ಇದು. ಇಲ್ಲಿ ಇವತ್ತು ಬಹಳ ತಿಂಗಳಿಂದ ನನಗೆ ಆಶಿಫೀರ್ ವಾಲಿಕಾರ್ ಅವರು ಮತ್ತು ನಮ್ಮ ಲಕ್ಕುಂಡಿ ಮಠ ಅವರು ಗಂಟು ಬಿದ್ದಿದ್ರು. ನಾನು ಅಂದೆ ಅಧಿವೇಶನ ಮುಗಿಲಿ, ಮತ್ತು ಮೊನ್ನೆನೂ ಕೂಡ ಇನ್ನು ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ, ಬಿಸಿಲು ಮುಗಿದ ಮ್ಯಾಗ ಮಾಡೋಣ ಇಲ್ಲ ಅಂತ ಆಶಿಫೀರ್ ವಾಲಿಕಾರ್ ಅವರು ಮತ್ತು ಲಕ್ಕುಂಡಿ ಮಠ ಅವರು ಜಗಳ ತೆಗೆದು ಈಗ ನಿಮ್ಮ ಸೆಷನ್ ಮುಗಿದ ಮ್ಯಾಗ ಮಾಡ್ಬಿಡೋಣ್ರಿ ಅಂತೇಳಿ ಇವರು ಮಾಂತೇಶ್ ಬ್ರದರೆಲ್ಲ ಕೂಡಿ ಫಿಕ್ಸ್ ಮಾಡೇ ಬಿಟ್ರು. ಇವತ್ತು ಅದೇನೇ ಇರಲಿ, ಇಷ್ಟು ಬಿಸಿಲಿದ್ರು ಕೂಡ ಇಲ್ಲಿ ಛತ್ತನ್ನ ಹಾಕಿದ್ದಾರೆ, ಬೆದನ್ನ ಹಾಕಿದ್ದಾರೆ. ಅಂತ ಬಿಸಿಲಿನ ಮಧ್ಯೆನೂ ಕೂಡ ಇವತ್ತು ಇಷ್ಟೆಲ್ಲ ನಮ್ಮ ವಿಶೇಷವಾಗಿ ತಾಯಂದಿರು, ಹಿರಿಯ ಸಹೋದರಿಯರು ಎಲ್ಲರೂ ತಾವು ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ತಾವು ಶೋಭೆ ಅಂತ ಅಂದ್ಕೊಂಡಿದ್ರಿ. ನಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ ಇವತ್ತು ದಿವಸ. ಇವತ್ತು ಕನ್ನಡ ನಮ್ಮ ಮಾತೃಭಾಷೆ. ಕರ್ನಾಟಕದಲ್ಲಿರುವಂಥವ್ರು ಪ್ರತಿಯೊಬ್ಬರು ಇವತ್ತು ಸಹ ಕನ್ನಡವನ್ನು ಕಲಿಬೇಕು. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಇವತ್ತು ಪ್ರಾಥಮಿಕ ಶಾಲೆಯಿಂದ ಒಂದನೇತೆಯಿಂದ ಅದು ಇಂಜಿನಿಯರಿಂಗ್ ಇರಲಿ, ಮೆಡಿಕಲ್ ಇರಲಿ, ಯಾವುದೇ ಭಾಷೆ ಇರಲಿ, ಫಾರ್ಮಸಿ ಇರಲಿ, ನರ್ಸಿಂಗ್ ಇರಲಿ, ಒಂದು ಕಡ್ಡಾಯವಾಗಿ ಒಂದು ವಿಷಯ ಇವತ್ತು ದಿವಸ ಕನ್ನಡ ಇರಬೇಕು. ದಿವಸ ಅವ್ರು ಹೊರ ರಾಜ್ಯದವರು ಕೂಡ ಇಲ್ಲಿ ಈ ನಾಡಿನಲ್ಲಿ ಇದ್ರೆ, ಈ ಭೂಮಿಯಲ್ಲಿದ್ರೆ ತಾವು ಕನ್ನಡವನ್ನು ಕಲಿಬೇಕು ಅಂತ ಹೇಳ್ತಾರೆ ಸರ್. ಅನೇಕ ಸಲ ಕೇಂದ್ರ ಸರ್ಕಾರಗಳು ಬಹಳಷ್ಟು ಗೊಂದಲಗಳನ್ನ ಇವತ್ತು ಸಹ ಅನೇಕ ಸಲ ಸೃಷ್ಟಿ ಮಾಡಿದೆ. ಈಗ ಅದನ್ನು ಕೂಡ ನಡೀತಾ ಇದೆ, ತಮಿಳುನಾಡಿನಲ್ಲಿ ನಡೀತಾ ಇದೆ, ಬೇರೆ ಕಡೆ ನಡೀತಾ ಇದೆ. ಇವತ್ತು ನಮ್ಮ ಪ್ರಪ್ರಥಮ ಆದ್ಯತೆ ಇವತ್ತು ಸಹ ಯಾವುದ್ಯಾವ್ದು ನಾನು ಕರ್ನಾಟಕದಲ್ಲೇ ಕನ್ನಡದ ಆದ್ಯತೆ ಇವತ್ತು ದಿವಸ. ಅದು ನಮ್ಮ ಅಸ್ಮಿತೆ ಇವತ್ತು ದಿವಸ, ನಮ್ಮ ಐಡೆಂಟಿಟಿ ಕನ್ನಡ ಅಂದ್ರೆ. ಅದು ಕೇಳ್ತಾರಲ್ಲ, ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀನು ಕನ್ನಡಿಗನಾಗಿರು ಅಂತೇಳಿ. ಅವನು ವಿದೇಶದಾಗಿರ್ಬೋದು, ಆದ್ರೆ ಅವನು ಇಲ್ಲಿಯವ. ಈ ಮಣ್ಣಿನಿಂದ, ಈ ನೀರಿಂದ, ಈ ಇದರಲ್ಲಿ ಜನ್ಮ ಕೊಟ್ಟ ತಾಯ್ದವನು ಇವತ್ತು ಅಮೆರಿಕಾದಾಗಿದ್ರು ಅವನು ಕನ್ನಡಿಗ ಆಗ್ತದೆ ಸರ್. ನಾನು ಹೋಗ್ತೀನಿ ಅನೇಕ ಕಡೆ, ವಾಶಿಪೇರ್ ವಾಲಿಕರ್ ಅವರು ವಿದೇಶದಲ್ಲಿ ಹೋದಾಗ ಬಹುಶಃ ನಮಗದ ಅರಿವಿಲ್ಲ, ಆದರೆ ನಮ್ಮ ಯುವಕರು, ನಮ್ಮ ಸಹೋದರ ಸಹೋದರಿಯರು, ಅಲ್ಲಿ ಹಿರಿಯರು ಇವತ್ತು ಅಮೆರಿಕ ಹೋಗ್ಬೇಕು, ಜರ್ಮನಿ ಹೋಗ್ಬೇಕು, ಸಣ್ಣ ಸಣ್ಣ ದೇಶದಲ್ಲಿ ಹೋದಾಗ ಕೂಡ ಅವ್ರು ಕನ್ನಡ ಸಂಘಗಳಿದಾವೆ, ಕರ್ನಾಟಕ ಸಂಘಗಳಿದಾವೆ. ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮಗೆ ಕರ್ಕೊಂಡು ಒಬ್ಬರು ಇಂಡಸ್ಟ್ರಿ ಮಿನಿಸ್ಟರ್ ಬಂದಿದಾರಲ್ಲಪ್ಪ ಬರ್ರಿ ನೀವು ಅಂತ ಕರ್ಕೊಂಡು ಹೋಗಿ ಫಂಕ್ಷನ್ ಆರ್ಗನೈಸ್ ಮಾಡಿ ನಮ್ಮೆಲ್ಲರೂ ಕೂಡ ಮಾತನಾಡಿ ಚರ್ಚೆ ಮಾಡಿ ಬೇರೆ ಬಿಸ್ನೆಸ್ ಮನ್ಗಳನ್ನು ಕೂಡ ತಗೊಂಡ್ಬಂದು ನಮ್ಗೆ ಊಟ ಹಾಕಿ ಕಳಿಸ್ತಾರೆ. ಅದು ಅಭಿಮಾನ, ಕನ್ನಡದ ಅಭಿಮಾನ. ಎಲ್ಲೇ ಇರಲಿ. ಮತ್ತೆ ಹೇಳ್ತಾರೆ, ನಾನು ಈ ಊರವ್ರಿ, ಈ ಊರವ್ರಿ, ನಮ್ಮ ಸಂಬಂಧಿಕರು ಇಂಥವ್ರಿ ಅಂತೇಳಿ. ಜರ್ಮನಿದಾಗ ನಾನು ಇಂಥ ಕಾಲೇಜ್ ಕಲ್ತೀನಿ ರೀ, ಬೇಲ್ಡ್ಯಾಗ ಕಲ್ತೀನಿ ರೀ, ಹುಬ್ಬಳ್ಳಿ ಕಾಲೇಜ್ನಾಗ ಕಲ್ತೀನಿ ರೀ, ಕೇರಳ ಕಲ್ತೀನಿ ರೀ, ಹಿಂಗ್ರಿ ಹಿಂಗ್ರಿ ನಮ್ಮ ಸಂಬಂಧಿಕರು ಇಂಥವ್ರು ಅದಾರ್ರಿ, ಚಿಕ್ಕೋಡಿಯಾಗ ಇಂಥವ್ರು ಅದಾರಿ, ತಿಕೋಟ್ಯಾಗ ಇಂಥವ್ರು ಅದಾರಿ, ಬಿಜಾಪುರ ನಗರದಾಗ ಇಂಥವ್ರು ಅದಾರಿ, ಬೆಳಗಾವದಾಗ ಅದಾರೆ, ಹುಬ್ಬಳ್ಳಿಯಾಗ ಅದಾರೆ, ಹಿಂಗೆ ಅಷ್ಟಂತೂ ಆ ಅಭಿಮಾನ ಇವತ್ತು ದಿವಸ ಭಾಳ ಮಹತ್ವ.
ಮತ್ತೆ ಇದೆಲ್ಲದಕ್ಕೂ ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ನಾನು ಬಹಳ ಸಲ ಹೇಳಿದ್ದೀನಿ, ಇವತ್ತು ಕನ್ನಡಕ್ಕೆ ಅನೇಕ ನಮ್ಮ ಹಿರಿಯರು ತಮ್ಮ ತ್ಯಾಗ ಬಲಿದಾನದಿಂದ ಇವತ್ತು ಕನ್ನಡವನ್ನು ಉಳಿಸಿ ಬೆಳೆಸಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಹಿಡ್ಕೊಂಡು ಇನ್ನಿತರ Da Ra Bendre ಹಿಡ್ಕೊಂಡು ಅನೇಕ ಜನ ಇವತ್ತು ದಿವಸ. ಮತ್ತು ನಾವು ಹೆಮ್ಮೆ ಪಡ್ಬೇಕು ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯವರು ಅಣ್ಣ ಬಸವಣ್ಣನವ್ರಿಗೆ ಜನ್ಮ ಕೊಟ್ಟಂತವ್ರು. ಇವತ್ತು ಬಹುಶಃ ಬಸವಾದಿ ಶರಣರಂತ ಶ್ರೇಷ್ಠ ಕೊಡುಗೆ ಕನ್ನಡಕ್ಕೆ ಬೇರೆ ಯಾರು ಕೂಡ ಕೊಟ್ಟಿಲ್ಲ ಇವತ್ತಿನ ದಿವಸ. ಯಾಕಂದ್ರೆ ಅಂದು 12ನೇ ಶತಮಾನದಲ್ಲಿ ಎಲ್ಲರೂ ಕೂಡ ಸಂಸ್ಕೃತಮಯ ಆಗಿತ್ತು, ಎಲ್ಲವೂ ಕೂಡ ಸಂಸ್ಕೃತಮಯ ಆಗಿತ್ತು. ದೇವ್ರ ಮುಂದೆ ಹೋಗಿ ಸಂಸ್ಕೃತನಲ್ಲೇ ನೀವು ಪ್ರಾರ್ಥನೆ ಮಾಡ್ತಿದ್ರಿ. ದೇವ್ರಿಗೆ ಕನ್ನಡ ಬರ್ತಿದ್ದಿಲ್ಲ ಬಾಬು ಮಹಾರಾಜ್, ದೇವ್ರ ಕನ್ನಡ ಬರ್ತಿರಲಿಲ್ಲ. ದೇವ್ರಿಗೆ ಕನ್ನಡ ಕಲಿಸಿದವರು ಯಾರು? ಬಸವಾದಿ ಶರಣರು. ದೇವರಿಗೆ ಕನ್ನಡ ಕಲಿಸಿದಂತರು ಬಸವಾದಿ ಶರಣರು. ಇವತ್ತು ಅನುಭವ ಮಂಟಪದ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಮೂಲಕ ಆಡು ಭಾಷೆಗಳ ವಚನದಲ್ಲಿ ಇವತ್ತು ದಿವಸ ಮೂಲಕ ಇವತ್ತು ದಿವಸ ಶ್ರೇಷ್ಠವಾದಂತಹ ಒಂದು ಸಾಮಾಜಿಕ ಕ್ರಾಂತಿಯನ್ನ ತರುವ ಮೂಲಕ ಇವತ್ತು ಏನು ಸಮಾಜದಲ್ಲಿ ಅಸಮಾನತೆ ಇತ್ತು, ಸಮಾನತೆವರೆಗೆ ಮೇಲು ಕೀಳು, ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು, ಮಹಿಳೆಯರು ತಾವು ಇಷ್ಟೆಲ್ಲ ಕೂತಿದ್ರೆ ನಿಮ್ಮೆಲ್ಲರಿಗೂ ಕೂಡ ಸಮಾನತೆ. ಅಮೆರಿಕ ಅಂತ ದೇಶದಲ್ಲಿ ಇವತ್ತು ನಿಮಗೆ ಮಹಿಳೆಯರಿಗೆ ವೋಟಿಂಗ್ ಕೊಡ್ಬೇಕಂದ್ರ ಅನೇಕ ದಶಕಗಳು ಕಳೆದು. ಆದ್ರೆ ಇಲ್ಲಿ ಬಸವಾದಿ ಶರಣರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಟಾಟಾ ಬಿರ್ಲಾಗೂ ಒಂದೇ ಓಟ, ನಿಮಗೂ ಒಂದೇ ಓಟ, ಬಡವ್ರಿಗೂ ಒಂದೇ ಓಟ. ಹೀಗಾಗಿ ಬಸವಾದಿ ಶರಣರನ್ನು ಕೂಡ ಆಡು ಭಾಷೆ ಕನ್ನಡದಲ್ಲಿ ವಚನಗಳ ಮೂಲಕ, ಸುಂದರ ವಚನಗಳ ಮೂಲಕ ಈ ಸಮಾಜದ ಸುಧಾರಣೆ ಆಗಬೇಕು, ಸಮಾಜದ ಬಗ್ಗೆ ಇವತ್ತು ಅಲ್ಲಂ ಪ್ರಭುಗಳ ಒಂದು ನೇತೃತ್ವದಲ್ಲಿ ಅನುಭವ ಮಂಟಪದ ಮೂರು ಪರಿಕಲ್ಪನೆ ಮೂಲಕ ತಿಳಿಸಿದಂಥದ್ದನ್ನು ಸ್ಮರಣೆ ಮಾಡಬೇಕು. ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಇವತ್ತು ನಮ್ದು ಒಂದಾಗಿದೆ. ಇವತ್ತು ಭಾರತೀಯ ಭಾಷೆಗಳಲ್ಲಿ ಇವತ್ತು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಕೂಡ ಕನ್ನಡ ಪಡೆದುಕೊಂಡಿದೆ. ಕೃಷ್ಣೆಯಿಂದ ಕಾವೇರಿವರೆಗೆ, ಕೃಷ್ಣೆಯಿಂದ ಕಾವೇರಿವರೆಗೆ ಇವತ್ತು ಸಹ ತನ್ನದೇ ಆದಂಥ ಒಂದು ವಿಶಿಷ್ಟ ಒಂದು ಸಂಸ್ಕೃತಿಯನ್ನ ಬೆಳೆಸುವ ಮೂಲಕ, ಮುಂದುವರ್ಸ್ಕೊಂಡು ಹೋಗುವ ಮೂಲಕ ಇವತ್ತು ಎಲ್ಲರನ್ನ ಒಗ್ಗೂಡಿಸಿ ತಗೊಂಡು ಹೋಗಿ, ಇನ್ಕ್ಲೂಸಿವ್ ಅಂತ ಏನಂತೀವಿ ನಾವು, ಇನ್ಕ್ಲೂಸಿವ್ ಅಂತ ಏನಂತೀವಿ, ಎಲ್ಲರನ್ನ ಕರೆದುಕೊಂಡು ಹೋಗುವಂತ ಒಂದು ಕೆಲಸವನ್ನು ಇವತ್ತೊಂದು ಸಹ ನಮ್ಮೆಲ್ಲರ ಹಿರಿಯರು ಇವತ್ತೊಂದು ಸಹ ಮೂಲಕ ಈ ಭಾಷೆ ಮಾಡಿದೆ ಅಂತಂದ್ರೆ ತಪ್ಪಾಗಿದೆ. ಯಾಕಂದ್ರೆ ನಾನು ಸಪ್ತ ಬರೀ ನಾವು ಕೃಷ್ಣೆಯಿಂದ ಕಾವೇರಿ ಬಗ್ಗೆ ಹೇಳಿದ್ದೀವಿ, ಅದರ ಸಾಗರದ ಆಚೆಗೂ ಸಪ್ತ ಸಾಗರ ಆಚೆಗೂ ಕೂಡ ನಮ್ಮ ತಾಯಂದಿರು, ನಮ್ಮ ಸಹೋದರ ಸಹೋದರಿಯರು, ಯುವಕರು ಇವತ್ತು ಸಹ ಕನ್ನಡವನ್ನ ಉಳಿಸುವಂತ ಬೆಳೆಸುವಂತದನ್ನು ಮಾಡಿದ್ದಾರೆ, ಅಭಿಮಾನವನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಸ್ಮರಣೆ ಮಾಡಬೇಕಾಗ್ತದೆ.
ಇವತ್ತು ಅನೇಕರನ್ನ ಡಾಕ್ಟರ್ ಫಗೋಳ್ ಕಟ್ಟಿ ಅವ್ರನ್ನ ಸ್ಮರಣೆ ಮಾಡಬೇಕಾಗ್ತದೆ. ಇವತ್ತು ವಚನ ಸಾಹಿತ್ಯವನ್ನ ನಶಿಸಿ ಹೋದಂಥದ್ದನ್ನ ಎಲ್ಲೋ ಜಗ್ಲಿ ಮೇಲೆ, ಗುಡಿ ಗುಂಡಾರ್ಗಳಲ್ಲಿ, ಮಠಗಳಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಎಲ್ಲ ಬಿದ್ದಂಥದನ್ನ ಕ್ರೋಢೀಕರಿಸಿ ಇವತ್ತೊಂದು ದಿವಸ ವಚನ ಸಂಪುಟವನ್ನು ಇವತ್ತೊಂದು ದಿವಸ ಮಾಡುವ ಮೂಲಕ ಬಸವಾದಿ ಶರಣರ ಸುಮಾರು 350 ವಚನಕಾರನ ಬೆಳಕಿಗೆ ತಂದಂಥವ್ರು. ಅವರಿದ್ದಿದ್ರೆ ಇವತ್ತೊಂದು ದಿವಸ ಬಸವಾದಿ ಶರಣರ ಬಗ್ಗೆ ನಮಗೆ ಏನೂ ತಿಳಿತಾ ಇರಲಿಲ್ಲ. ಈಗ ನಾವು ಮುಂದುವರೆದು ಅವರ ವಚನ ಸಂಪುಟ MM ಕಲಬುರ್ಗಿ ಅವರ ನೇತೃತ್ವದಲ್ಲಿ ಇವತ್ತು ಪ್ರಕಟಗೊಂಡಿತು. ಈಗ ಮುಂದುವರೆದು ಶಿವಾನುಭವ ಪತ್ರಿಕೆ ಏನಿತ್ತು ಅವ್ರದ್ದು, ಅದನ್ನು ಕೂಡ ಇವತ್ತು ದಿವಸ ಪ್ರಕಟ ಮಾಡಲಿಕ್ಕೆ ಸರ್ಕಾರದಿಂದ ಮಂಜೂರಾತಿಯನ್ನು ಮಾಡಿಸಿದ್ದೀನಿ. ಅದು ಕೂಡ ಕೆಲಸ ಇವತ್ತೊಂದು ದಿವಸ ನಡೀತಾ ಇದೆ. ಹೀಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಇನ್ನೋರ್ವ ಒಂದು ಕಡೆ ಅಣ್ಣ ಬಸವಣ್ಣವರು ಜನ್ಮ ಕೊಟ್ಟಿದ್ದು, ಇನ್ನೊಂದು ಕಡೆ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿ ಜನ್ಮ ಕೊಟ್ಟಿದ್ದು. ಸಿದ್ದೇಶ್ವರ ಸ್ವಾಮೀಜಿಯವರು ಬಹುಶಃ ಈ ಶತಮಾನದಲ್ಲಿ, ಈ ಶತಮಾನದ ಸಂತ ಅಂದ್ರೂ ಕೂಡ ತಪ್ಪಿಲ್ಲ ಇವತ್ತೊಂದು ದಿವಸ. ಅವರಂತ ಮೇಧಾವಿಗಳು ಇವತ್ತೊಂದು ದಿವಸ. ಅವರಿಗೆ ಪ್ರತಿಯೊಂದು ವಿಷಯದ ಮೇಲೆ ವಚನ ಇರ್ಬೋದು, ವೇದ ಇರ್ಬೋದು, ಉಪನಿಷತ್ ಇರ್ಬೋದು, ಯಾವುದನ್ನೇ ತೆಗೆದುಕೊಳ್ಳಿ. ಅಷ್ಟೇ ಯಾಕೆ ಇವತ್ತು ಸಹ ಅವ್ರಿಗೆ ಹೋಗಿ ನೀವು ಸೈನ್ಸ್ ಬಗ್ಗೆ ಕೇಳಿದ್ರು ಕೂಡ ಹೇಳ್ತಾ ಇದ್ರು. ಅವ್ರಿಗೆ ಹೋಗಿ ಬಾಹ್ಯಾಕಾಶದ ಬಗ್ಗೆ ಕೇಳಿದ್ರು ಕೂಡ ಅವ್ರು ಹೇಳ್ತಾರೆ, ಸ್ಪೇಸ್ ಟೆಕ್ನಾಲಜಿ ಬಗ್ಗೆ. ಅಂತ ಒಬ್ಬ ಶ್ರೇಷ್ಠ ಸಂತನ ಜನ್ಮ ಕೊಟ್ಟದ್ದು ಕೂಡ ಇದು ತಿಕೋಟ ಜಿಲ್ಲೆ ತಾಲೂಕು ತಂದು. ಅವ್ರನ್ನ ಕೂಡ ನಾವು ಸ್ಮರಣೆ ಮಾಡಿ ಅವರು ಅನೇಕ ಪುಸ್ತಕಗಳನ್ನ ಪ್ರತಿಯೊಂದು ಮಾತನಾಡಿದಂಥ ಒಂದು ಏನು ಅವ್ರದ್ದು ಒಂದು ಪ್ರವಚನ ಇರ್ತದೆ, ಆ ಪ್ರವಚನ ಒಂದು ಬುಕ್ ಆಗಿದೆ, ಆ ಪ್ರವಚನ ಒಂದು ಬುಕ್ ಆಗಿದೆ ತುಂಬ ಸಹ. ಅಂತ ನಾಡಿನಲ್ಲಿ ಇವತ್ತು ದಿವಸ ತಿಕೋಟ ತಾಲೂಕಿನಲ್ಲಿ ಇವತ್ತು ನಾವು ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಹಾಸಿಂ ಪೀರ್ ವಾಲಿಕಾರ್ ಅವರು, ಲಕ್ಕುಂಡಿಮಠ ಅವರು ತಾವೆಲ್ಲರೂ ಆಯೋಜಿಸಿದ್ರಿ. ಎಲ್ಲ ರೀತಿಯ ಸಹಕಾರವನ್ನು ಇವತ್ತೊಂದು ಹೇಳಿದ ಅದು ಮೊನ್ನೆ ನಮ್ಮ ಮಹಾಂತೇಶ್ ಬಿರಾದರ್ ಅವರು ಇನ್ನು ಅವ್ರಿಗೆ ಸಂಪೂರ್ಣವಾಗಿ ಇದಕ್ಕೇನು ಸಹಾಯ ಸಹಕಾರ ಬೇಕು ಅದನ್ನೆಲ್ಲವನ್ನು ಕೂಡ ಈಗ ಬೆಳಗ್ಗೆ ನೆನಪು ಮಾಡಿಕೊಟ್ಟಿದ್ದಾರೆ ನಮ್ಮ ಹಾಸಿಂ ಪೀರ್ ವಾಲಿಕಾರ್, ಅದು ಮಾಡುವಂಥದ್ದಾಗಬೇಕು. ಮತ್ತು ಇಲ್ಲಿ ಪ್ರಾಸ್ತಾವಿಕವಾಗಿ ನಮ್ಮ ರುದ್ರಗೌಡರು ಮಾತನಾಡಿದರು, ಹಿರಿಯರು ಕೃಷಿ ಬಗ್ಗೆ, ತೋಟಗಾರಿಕೆ ಬಗ್ಗೆ ಅಪಾರವಾದಂಥ ಒಂದು ವಿಶ್ವಾಸವನ್ನು ಅವರು ಇಟ್ಟಿದ್ದಾರೆ. ಅವ್ರು ಹೇಳಿದ್ದನ್ನೆಲ್ಲನೂ ಕೂಡ ನಾನಿಲ್ಲಿ ಅದ್ರಾಗ ಸತ್ಯ ಅಷ್ಟದು ಅಸತ್ಯ ಅಷ್ಟದು ನಾನು ಮಾತನಾಡಕ್ಕೆ ಹೋಗುದಿಲ್ಲ. ಆದರೆ ಇವತ್ತು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇದೇ ತಿಕೋಟದಲ್ಲಿ ಇವತ್ತು ಅಲ್ಲಿ ನಮ್ಮ ಜೂನಿಯರ್ ನಮ್ಮ ಕಾಲೇಜಿನ ಆವರಣದಲ್ಲಿ ಹೊತ್ತು ಹೇಳಿದ್ರು ಒಂದು ದಿವಸ ನನಗೆ, ಸುಮಾರು 20 ವರ್ಷ ಹಿಂದೆ ಇರಬೇಕು, 20-25 ವರ್ಷ ಹಿಂದೆ, MB ಪಾಟೀಲ್ರ ಒಳ್ಳೆ ಉತ್ಕೃಷ್ಟ ಭೂಮಿ ಅದ, ಒಳ್ಳೆ ಭೂಮಿ ಅದ ಮತ್ತು ಒಳ್ಳೆ ಬಿಸಿಲು ಅದ ಅಂದ್ರು. ಒಳ್ಳೆ ಬಿಸಿಲು ಅಂದ್ರೆ ನಮ್ಗೆ ಅರ್ಥ ಆಗ್ಲಿಲ್ಲ. ನಾವು ಒಳ್ಳೆ ಭೂಮಿ ಅದ, ಒಳ್ಳೆ ಬಿಸಿಲದ, ಆ ಭೂಮಿ ಮತ್ತು ಆ ಇದ್ರ ಮಧ್ಯೆ ಇವತ್ತು ಸಹ ಆಕಾಶದ ಮಧ್ಯೆಗೆ ಇವತ್ತು ಸಹ ಇದಕ್ಕೆ ಒಂದು ಬೊಗಸಿ ನೀರನ್ನು ಕೊಡ್ರಿ, ಇದು ಬೊಗಸಿ ನೀರನ್ನು ಕೊಟ್ಟರೆ ಅಮೆರಿಕದ ಕ್ಯಾಲಿಫೋರ್ನಿಯಾನ ಮೀರಿಸ್ತದಂತೇಳಿ, ಅಮೆರಿಕದ ಕ್ಯಾಲಿಫೋರ್ನಿಯಾನ ಮೀರಿಸ್ತದಂತೇಳಿ. ಆರ ಬೊಗಸಿ ನೀರು ತರಕ್ ಸಾಧ್ಯ ಇದ್ದಿದ್ದಿಲ್ಲ ಇವತ್ತೊಂದು ದಿವಸ, ಅಸಾಧ್ಯದ ಮಾತು ಬೊಗಸಿ ನೀರು ತಂದು ಕೊಡುವಂಥದ್ದು. ಯಾಕಂದ್ರೆ ನಮ್ಮ 5 ವರ್ಷ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನೀರಾವರಿ ಮಂತ್ರಿ ಅದೇ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಇವತ್ತು ಸಹ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಆದ್ರೆ ಇವತ್ತು ಸಹ ಎಲ್ಲರಿಗೂ ಕೂಡ ಅರಿವಿರಲಿ, ಇವತ್ತು ಸಹ ಕೂತವ್ರಿಗೆ ಭಾಳ ದೂರ ಗೊತ್ತಿಲ್ಲ. ನಮ್ಗ ಮುಳುವಾಡಿ ಆತ್ ನೀರಾವರಿ ನಮ್ಗೆ ಹೈಯೆಸ್ಟ್. ಮೂಲತಃ ಮುಳುವಾಡಿ ಆತ್ ನೀರಾವರಿ ನಮ್ಮ 560 ಮೀಟರಿಂದ 590 ಮೀಟರ್ವರೆಗೆ. ಮುಂದೆ ಒಮ್ಮೆ ಯಡಿಯೂರಪ್ಪನವ್ರು ನಾನೇ ಹೋಗಿ 640 ಏರಿಸಬೇಕು ಅಂತ ಹೇಳಿದೆ. ತದನಂತರ ಅಧಿಕಾರ ನನ್ನ ಕಡೆ ಬಂದ್ಬಿಡುತ್ತೆ. ಇವತ್ತು ಬಬಲೇಶ್ವರ ತಾಲೂಕು ಕೂಡ ಆಯ್ತು, ಅದು ಕೂಡ ಮುಳುವಾಡಿ ಆತ್ ನೀರಾವರಿ ಆಗಿರ್ಲಿಲ್ಲ ಇವತ್ತು ದಿವಸ. ನಾವು 640 ಡಿಸಿಷನ್ ಮಾಡಿ ಎಲ್ಲ ಮಾಡಿಫೈ ಮಾಡಿದ್ಮೇಲೆ 1.5 ಲಕ್ಷ ಎಕರೆ ಇವತ್ತು ದಿವಸ ಜಾಸ್ತಿ ಆಯಿತು. ಅವಾಗ ಬಬಲೇಶ್ವರ ತಾಲೂಕು ಬಂತು. ಮತ್ತು ಇನ್ನಿತರ ಬಾಗೇವಾಡಿ ತಾಲೂಕಿನ ಹಳ್ಳಗಳೆಲ್ಲ ಬಂದು. ಇನ್ನು ತಿಕೋಟದವ್ರದ್ದು ಅಪ್ಪಗಳ ನೀವು ಇದ್ದಿದ್ದಿಲ್ಲ. ನೀವು ಎಲ್ಲಿ 640ರ ಮ್ಯಾಗ ಇವು ಬಾಬಾನಗರ ಬಿಜ್ರಿ ಕನ್ನಡಿ ಹೋದ್ರ 600 ಎಲ್ಲ ನನ್ನ ಸೋಮಸಾಗರ 682 ಬರ್ತದ ನೋಡಿ, 70 80 82. ಇಲ್ಲಿ ನೀರು ಕೊಡ್ಬೇಕಂದ್ರ ಸಾಕ್ಷಾತ್ ಭಗೀರಥನೇ ಬರ್ಬೇಕು. ಮನುಷ್ಯರಿಗೆ ಯಾರಿಗೂ ನೀರು ಕೊಡ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಅದಾದ್ರೂ ಕೂಡ ನನ್ನ ಕೈಗೆ ಅಧಿಕಾರ ಸಿಕ್ಕಿತ್ತು. ಅವ್ನು ಏನಾದ್ರೂ ಮಾಡೋಣ ಅಂತ ಹೇಳಿದ್ರು ಸಹ ನಾನು ಅಲ್ಲಿಂದ ನೀರು ತಗೊಂಡೆ, ಪೋಲವರಂ ಬೇಸಿನಾಗ ನೀರು ತಗೊಂಡೆ, ಅಲ್ಲಿ ಉಳಿತಾಯ ತಗೊಂಡೆ, ಅದು ಕೂಡಿಸಿ ಇವತ್ತು ಸಹ 6.3 TMC ನೀರು ಮಾಡಿ ಇವತ್ತು ತುಬಚಿ ಬಬಲೇಶ್ವರ ಏತ್ ನೀರಾವರಿ. ಎಷ್ಟು ಇದಕ್ಕೆ ಖರ್ಚು ಎಷ್ಟು ಇದಕ್ಕೆ ಒಂದು ತಾಲೂಕಿಗೆ ಮತ್ತು ಕೆಲವೊಂದು ಸಾವಿರಿಗೆ ಹಳಿಗಳನ್ನು ಕೂಡಿಸ್ಕೊಂಡಿವಿ ಮಹಾರಾಜರ 3,600 ಕೋಟಿ ರೂಪಾಯಿ. ಯಾವ ಮುಖ್ಯಮಂತ್ರಿನೂ ಕೂಡ ಯಾವ ಸರ್ಕಾರನೂ ಕೂಡ ಇವತ್ತು ದಿವಸ ಒಂದು ತಾಲೂಕಿಗೆ 3,600 ಕೋಟಿ ರೂಪಾಯಿ ಕೊಟ್ಟಿಲ್ಲ. ಮುಳವಾಡಿ ಆತ್ನವರೆಗೂ ಮೂಲ ನಮ್ಮದು ಎಸ್ಟಿಮೇಷನ್ 4,800 ಕೋಟಿ ರೂಪಾಯಿ ಮುಳವಾಡಿ ಆತ್ನವರಿಗೆ. ತುಬಚಿ ಬಬಲೇಶ್ವರ ಒಂದು ಯೋಜನೆಗೆ 3,600 ಕೋಟಿ, 1,33,000 ಎಕರೆ. ಒಂದೊಂದು ಮೋಟ್ರ್ ಎಷ್ಟದ ಬಾಬು ಮಹಾರಾಜ್? ಒಂದೊಂದು ಮೋಟ್ರ್ ಎಷ್ಟದ ಗೊತ್ತನ್ರಿ? 11,500 HP, 17,500 HP. ಎಷ್ಟು ಮೋಟ್ರ್ ಅದಾವ ಸ್ವಾಮಿ ಸೋಮ ಸರ್ಕಾರ? 7 ಅಂದ್ರೆ 1,16,000 HP motor. ನೀವು ನೋಡೋದು 5 HP, 10 HP ಇದು 5 HP HP motor ನೋಡ್ತೀರಿ ನೀವು. ಆಮೇಲೆ ನಾನು ನೋಡಿದೆ ಹಿಂದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರು 2014ರಲ್ಲಿ ಏನು ತುಳಸ ಚುನಾವಣೆಗೆ ನಿಂತರು, ಪ್ರಧಾನಮಂತ್ರಿ ಆಗ್ಬೇಕು ಅವರು ಅಂತ ಹೇಳಿ ನಡೆದಿತ್ತು ಚುನಾವಣೆಯಲ್ಲಿ. ಅವರು ಗುಜರಾತ್ನ ಒಂದು ಫೋಟೋ ಹಾಕ್ತಿದ್ರು ಅಪ್ಪುಗಳ. ಅಂದ್ರೆ ಗುಜರಾತ್ನಾಗ ಯಾವ ರೀತಿ ಸಾಧನೆ ಮಾಡಿದ್ದೀವಿ, ಒಂದು ಪೈಪ, ದೊಡ್ಡ ಪೈಪ, 7 ಫೂಟ್ ಪೈಪ, 6.5 7 ಫೂಟ್ ಪೈಪ್, ಅದ್ರಾಗ ನರೇಂದ್ರ ಮೋದಿ ಅವರು ನಮ್ಮ ಪ್ರಧಾನಮಂತ್ರಿಗಳು ಕೈ ಮಾಡಿ ಇವತ್ತೊಂದು ದಿವಸ ನೋಡ್ರಿ, ನಾನು ಗುಜರಾತ್ನಾಗ ಮುಖ್ಯಮಂತ್ರಿ ಇದ್ದಾಗ ಇಂಥ ದೊಡ್ಡ ಪೈಪ್ನಲ್ಲಿ ನೀರಾವರಿ ಮಾಡಿದ್ದೀನಿ, 6.5 ಫೂಟ್. ಅವ್ರು ದೊಡ್ಡವರು ಮುಖ್ಯಮಂತ್ರಿ ಆದಂಥವ್ರು, ಈಗ ಪ್ರಧಾನಮಂತ್ರಿಗಳು. ನಾವು ಸಣ್ಣವರಲ್ಲ, ಎಲ್ಲ ತಿಕೋಟ ತಾಲೂಕದವರು. BM Patil Torvi ಅಂದ್ರು ಕೂಡ ಎಲ್ಲರಿಗೂ ಕೂಡ ತಿಕೋಟ BM Patil ಅಂದಾರ ಕಡಿತನ, ಯಾರಿಗೂ ತೊರವಿ ಅಂದಿಲ್ಲ. ನಾವು ಸಣ್ಣವ್ರಲ್ರಿ, ನಮ್ಮ ಪೈಪ್ ಎಟ್ಟ, ನಮ್ಮ ಪೈಪ 13 ಫೂಟ. ಒಬ್ಬರು ಮೋದಿ ಮೇಲೆ ಇನ್ನೊಬ್ಬರು ಮೋದಿ, ಇಬ್ಬರು ಮೋದಿ. ರುದ್ರಗೌಡರು ತಪ್ಪು ತಿಳ್ಕೊಬೇಡಿ, ನಿಮಗೂ ಗೊತ್ತದ. ಅದ್ರ ಮಕ್ಕಳಿಗೆ ಇನ್ನೊಂದು ಅದೊಂದು 7.5 ಫೂಟ್ ಪೈಪ. 3 ನರೇಂದ್ರ ಮೋದಿ ಅವ್ರ ದೊಡ್ಡ ಪೈಪ. ಬಾಬುರಾವ್ ಮಹಾರಾಜರ ಅರ್ಥ ಆತಲ್ಲ? ಒಂದು ನರೇಂದ್ರ ಮೋದಿ ಅವರಲ್ಲ, ಒಂದು ನರೇಂದ್ರ ಮೋದಿ ಅವ್ರ ಮ್ಯಾಗ ಇನ್ನೊಂದು ನರೇಂದ್ರ ಮೋದಿ, ಅದ್ರ ಬಾಜುಕ್ ಇನ್ನೊಂದು ನರೇಂದ್ರ ಮೋದಿ, ಅಷ್ಟು ದೊಡ್ಡ ಪೈಪ್ ನಮ್ಮ. ಅದಂತಾರ ಹೊಳಿನ ತಿರುಗಿಸಿರಲ್ರಿ. ನಿನ್ನೂ ಕೂಡ ನಮ್ ಕುಡಿಯಾಕ ನೀರು ಕೇಳಿದ್ರೆ ಸ್ಟ್ರೈಕ್ ಮಾಡಿದ್ರಲ್ಲೆಲ್ಲ. ಅಸಾಧ್ಯ ಮಾತಿದ್ರು. 640ರ ಮ್ಯಾಗಿದ್ದಂಥವ್ರು ಭಾಗೀರಥಿ ಬಾಯಿ. ನಿಮ್ ಬಾಬಾ ಇದ್ರೆ ಭಾರಿ ಖುಷಿ ಪಡವ್, ಪರ್ಸಪ್ ಸಾವುಕಾರ ಇದ್ರೆ ಬಹುಶಃ ಅವರಂತ ಸಂತೋಷ ಯಾರೂ ಪಡ್ತಿರ್ಲಿಲ್ಲ ಇವತ್ತೊಂದು ದಿವಸ. ಅಷ್ಟು ಪ್ರೀತಿ ಇವತ್ತೊಂದು ದಿವಸ ಇದ್ರ ಮೇಲೆ. ಅದೇನೋ ಒಂದು ನನ್ನ ಗೊತ್ತಲ್ಲ, ಹಳಕಟ್ಟಿಯವರು, ಬಂಥನಾಳ ಶಿವಯೋಗಿಗಳು, ನನ್ನ ತಂದೆಯವರಾದಂಥ BM ಪಾಟೀಲರು, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು, ತಮ್ಮೆಲ್ಲರ ಆಶೀರ್ವಾದದಿಂದ ಈ ಅಸಾಧ್ಯವಾಗಿದ್ದನ್ನು ಸಾಧ್ಯ ಆಗಿದೆ ಇವತ್ತಿನ ದಿವಸ. ಯಾವ ಕಾಲಕ್ಕೂ ಆಗುವಂಥದ್ದಲ್ಲ ಇದು. ನನ್ನಿಂದ ಆಗಿರೋದನ್ನ ಹೇಳಂಗಿಲ್ಲ, ಯಾಕಂದ್ರೆ ಮನುಷ್ಯರಿಂದ ಆಗುವಂಥ ಕೆಲಸನೇ ಅಲ್ಲ. ಎಲ್ಲಿ ಗುಡ್ಡ ಅದು ಕನಬಡಿ ಅಂದ್ರ ಗುಡ್ಡು ಗುಡ್ಡು ತುದಿ, ಆ ಗುಡ್ಡು ತುದಿ ಮ್ಯಾಗ ನೀರು ಹೋಯ್ತಂದ್ರ ಅನೇಕರು ನನಗೂ ಅಂದಾರ, ಕೃಷ್ಣಾ ನದಿ ಒಯ್ದು ಕನಬಡಿಗೆ ಹೋಯ್ತು ಮೂರ್ಖ ಅಂತಾರ ಅಂದಾರ. ಆ ಮೂರ್ಖತನಕ್ಕೆ ನಾನು ಸವಾಲು ಒಡ್ಡಿ ಪ್ರಯತ್ನ ಮಾಡಿನಿ, ಆ ಮೂರ್ಖತನ ಮಾಡಿ ಯಶಸ್ವಿನೂ ಆಗೀನಿ. ಇನ್ನು ಅನೇಕ ವಿಚಾರಗಳ ಬಗ್ಗೆ ರುದ್ರಗೌಡರು ಹೇಳ್ಯಾರ, ಅದನ್ನ ನೋಡೋಣ ಅಂತ. ನಾನು ಈಗ ನಿನ್ನೆನೆ ಕೂಡ ಒಂದು ನಿರ್ಧಾರಕ್ಕೂ ಬಂದೀನಿ. ಇವತ್ತು ಮುಂಜಾನೆ ಮೀಟಿಂಗ್ ಮಾಡಿ ಇಲ್ಲಿ ಬಂದೀನಿ, ಹುಗ್ಗಿ ಸರ್ ಕರೆದು ಇವತ್ತು ಮೀಟಿಂಗ್ ಮಾಡಿ ಇಲ್ಲಿ ಬಂದೀನಿ. ನಮ್ಗೆ ಹೆಂಗ್ ತ್ರಾಸ ಆಗಾಕ ನಮ್ಗೆ 6.3 TMC ನೀರಿದ್ರು ಕೂಡ ಅವೆಲ್ಲವಕ್ಕೂ ಖರೀಫ್ನಾಗ ಇವತ್ತು ಸಹ ಮಳೆಗಾಲದಾಗ ಸಂದರ್ಭದಾಗ ನಾವು ನೀರು ಒಯ್ಬೇಕು. ಬ್ಯಾಸಿಗೆಯಾಗ ನಮ್ಗೆ ಭಾಳ ಸಮಸ್ಯೆ ಆಗಾಕತ್ತದ ಕೂಡ.
ಅದಕ್ಕೆ ನಾವು ಇವತ್ತು ಹೇಳಿದ್ದೀನಿ, 6.3 TMC ಸಾವಳಗಿದೊಂದು ಬಿಟ್ಟರೆ ಅಲ್ಲೊಂದು 0.8 TMC ಬಿಟ್ಟರೆ ಸುಮಾರು 5.5 TMC, 5.5 TMC ಮ್ಯಾಲ. ಅದಕ್ಕೆ ನಾನು ಇವತ್ತು ಮುಂಜಾನೆ ನಿರ್ಧಾರ ಮಾಡಿದ್ದೀನಿ, ರುದ್ರಗೌಡರು ನಿಮ್ಮ ನೆನಪಿರಲಿ, ಎರಡು ಕಡೆ ನಾವು ಈ ರಿಸರ್ವಾಯರ್ ಮಾಡುವಂಥದ್ದು 1.5 TMC, 1.5 TMC ಅಂತ 3 TMC ಅಥವಾ 2 TMC 3 TMC ಅಷ್ಟು. ಹೆಂಗೀಗ ಜಿಂದಾಲ್ದವನು ಹೊಂಡ ಮಾಡಿದಾನಲ್ಲ, ಹಂಗ ಇಲ್ಲಿ ಎರಡು ಕಡೆ ಬಾಬಾನಗರ, ಸೋಮದರಟ್ಟಿ ಕಡೆ 3-4 ಕಡೆ ರೆವಿನ್ಯೂ ಲ್ಯಾಂಡ್ ಅದ, ರೆವಿನ್ಯೂ ಲ್ಯಾಂಡ್ ಅದಲ್ಲ, ಅಲ್ಲಿ ಎರಡು ದೊಡ್ಡ ಕೆರಿ, ಎಷ್ಟು TMC ಕೆರಿ? 1.5 TMC, 1.5 TMC ಕೆರಿ, ಎರಡು ಕೆರೆಗಳನ್ನ ಮಾಡೋ ಮೂಲಕ ಅದನ್ನು ಲಿಫ್ಟ್ ಮಾಡಿ ಸಿಸ್ಟಮ್ ಕೊಡ್ಲಿಕ್ಕೆ ಇವತ್ತು ಡಿಸೈನ್ ಮಾಡ್ಲಿಕ್ಕೆ ಇವತ್ತು ಮುಂಜಾನೆ ಸೂಚನೆ ಕೊಟ್ಬಂದೆ. ಯಾಕಂದ್ರೆ ಅವ್ರ ಪಾಪ ಅಲ್ಲಿ ನಮ್ಮ ಕುಡಿಯಾಕ ನೀರಿಗೆ ಸ್ಟ್ರೈಕ್ ಮಾಡಿದ್ರು. ನಮ್ಮ ಜಮಖಂಡಿ ಸಹೋದರರೆಲ್ಲ ಅನೇಕ ಲೀಡರ್ಗಳು ಮಾತಾಡಿದ್ರು, ಏಯ್ ಆದ್ರೆ ನಾವು ಯಾವತ್ತೂ ಕೂಡ ತಿಕೋಡಾಕ್ ಬಾದು ಸಿದ್ದೇಶ್ವರ ಮಹಾಸ್ವಾಮಿಗಳು ಇದು ನಾವು ಕುಡಿಯಾಕ ನೀರು ಕೇಳಿವಿ, ಯಾರು ಮೋಟ್ರ್ ಹಚ್ಚಿ ಇದಕ್ಕೆ ನಾನು ಹೇಳ್ಬಿಟ್ಟಿದ್ದೆ, ಕಾಂಗ್ರೆಸ್ದಾಗ ಕೊಡ್ಸಿದ್ನ. ನಾವು ಬಹಳಷ್ಟು ತಾಳ್ಮೆ ಮಾಡ್ಕೊಂಡಿದ್ದೀವಿ. ಇವತ್ತು ಜಮಖಂಡಿ ತಾಲೂಕಿನ ರೈತರು ನೀರನ್ನ ಹಿಂದಿಂದ ಚಿಕ್ಕಪಡಿಸಲಿಕ್ಕಿಂತ ಹಿಂದಿಂದ ಎತ್ತಲಾಕೆ ಗೈರ್ ಕಾನೂನು ಆದ್ರೂ ಕೂಡ ನಾವು ಅವ್ರಿಗೆ ಒಳ್ಳೇದಾಗ್ಲಪ್ಪ ಅಂತ ಬಿಟ್ಟಿದ್ದೀವಿ, ಕುತ್ಕೊಳ್ಳ ಕೊಟ್ಟಿದ್ದೀವಿ. ಇವತ್ತು ಗಲಗಲಿಗೆ ಬ್ಯಾರೇಜ್ನ 3 ಮೀಟರ್ ಹೆಚ್ಚಿಗೆ ಮಾಡಿದ್ದೀನಿ. ಗಲಗಲಿ ಬ್ಯಾರೇಜ್ ಒಂದು ಹೆಚ್ಚಿಗೆ ಮಾಡೋದ್ರಿಂದ ಗಲಗಲಿ ಬ್ಯಾರೇಜ್ದಿಂದ ನಿಮ್ಮ ಅಥಣಿ ಇದು ಯಾವ್ದು ನಮ್ದು ಹಿಪ್ಪರಗಿ ಬ್ಯಾರೇಜ್ವರೆಗೆ 6 TMC ನೀರು ಇರ್ತದೆ. ರುದ್ರಗೌಡ್ರ, ಪ್ರತಿ ವರ್ಷ ಮಹಾರಾಷ್ಟ್ರಕ್ಕೆ ಹೋಗಿ ನಾವು ಭಿಕ್ಷೆ ಬಿಡ್ತಿದ್ವಿ, ಭಿಕ್ಷೆ ಬಡೋದು ಬಂದ್ ಮಾಡಿದ್ವಿ. ಬಿಜಾಪುರ ಕುಡಿಯಾಕ ನೀರು ಇವತ್ತು ಅಲ್ಲಿನೂ ಒಂದು ನಮ್ಮ ಕೊರತಿ ಕೋಲಾರನ್ನ ಅದನ್ನು ಕೂಡ ಜಾಕೆಟಿಂಗ್ ಮೂಲಕ, ಯಾಕಂದ್ರೆ ತೆಗೆದು ಕಟ್ಟಾಕ ಬರ್ತಿರ್ಲಿಲ್ಲ ಅದು, ಮತ್ತು ಕಾನೂನಾಗ ಅವಕಾಶ ಇರಲಿಲ್ಲ, ಅದನ್ನು ಮಾಡಿಕೊಟ್ಟಿದ್ದೀವಿ. ಅದೇನೇ ಇರಲಿ ಅದನ್ನ ತಿಳಿ ಹೇಳುವಂತ ಕೆಲಸ ಮಾಡೋಣ. ಯಾಕಂದ್ರೆ ನಮ್ಮ ಸಹೋದರ ಅಣ್ತಮ್ಮರವರು ಕೊಡತುಕೊಳ್ಳುವಂಥದ್ದು ಇರಬೇಕು ಇವತ್ತೊಂದು ದಿವಸ. ಕುಡಿಯಾಕ ನೀರಿಗೆ ನಾವು ಯಾರಿಗೂ ಅಡ್ಡಿ ಮಾಡಬಾರ್ದು ಇವತ್ತೊಂದು ದಿವಸ. ಅದೇನೇ ಇರಲಿ, ಇವತ್ತು ಬೆಳಗ್ಗೆನೇ ನಿರ್ಧಾರ ಮಾಡಿದ್ದೀನಿ. ಇವತ್ತು 2 DPR ready ಮಾಡಿಸ್ಲಿಕ್ಕೆ ಹುಗ್ಗಿ ಸರ್ ಅವ್ರಿಗೆ ನಾಳೆ ಬಿಟ್ಟು ನಾಡ್ದು ಬುಧವಾರ ದಿವಸ ಮೀಟಿಂಗ್ ಅದ. ನಮ್ಮ ಅರವಿಂದ್ ಗಲ್ಗಲಿ ಅವರು ಬರ್ತಾರೆ, ಬಂದು ಕುತ್ಕೊಂಡು ಅವೆಲ್ಲ ರೆವಿನ್ಯೂ ಲ್ಯಾಂಡ್ಸ್ ಎಲ್ಲೆಲ್ಲಿದ್ದಾವೆ ಒಂದು ಎರಡು ಕಡೆ ಒಂದು ಎರಡು ರಿಸರ್ವಾಯರ್ಸ್ನ 1ರಿಂದ 1.5 TMC ಕನಿಷ್ಠ ಅಂದ್ರೆ 2ರಿಂದ 3 TMC ಅಷ್ಟು ನೀರನ್ನು ನಮ್ಮ ಮಳೆಗಾಲದಾಗಿನ ನಾವು ಶೇಖರಣೆ ಮಾಡ್ಕೊಂಡು ಇಟ್ಕೊಂಡು ವಿಜಯಗೌಡ ತೆಗಿತಾನೆ ಗ್ರಾಂಟ್ ಒಣಕಾಗತ್ತಿಲ್ಲ. ಮಳೆಗಾಲದಾಗೆ ನಾವು ಅವ್ರು ತ್ರಾಸ ಕೊಡೋದು ಬೇಡ, ಮಳೆಗಾಲದಾಗ ತೊಗೊಂಡು ನಾವು ಶೇಖರಣೆ ಮಾಡಿ ನಮ್ಮ ಭಾಗನಾಗ ಏನಿರ್ತದಲ್ಲ ಇಲ್ಲಿ ನೀರು ಇಲ್ಲಿ ಇದರಿಂದ ಅದನ್ನ ಬದುಕ ಇದು ಕೊಡೋ ಮೂಲಕ ಬ್ಯಾಸ್ಗ್ಯಾಗೂ ಕೂಡ ಇವತ್ತು ಮಿನಿಮಮ್ ಕುಡಿಯಾಕ ನೀರಿಗೆ, ದನಕರುಗಳ ನೀರು, ಒಂದು ಸ್ವಲ್ಪ ಕೃಷಿಗೆ ನೀರು, ಅಂತರ್ಜಲಕ್ಕೆ ಮಾಡಿಕೊಡುವಂಥದ್ದನ್ನು ಕೂಡ ನಿರ್ಧಾರವನ್ನು ಇವತ್ತು ಕೊಡ್ತೀನಿ. ನಾವು ಒಮ್ಮೆ ಹೇಳಿ ನನ್ನ ಮೇಲೆ ಮಾಡ್ತೀನಿ. ಅದೇನು ಬೇಕಾದ ಬರಲಿ ತಲೆ ಅಂತ ಮಾಡೋದಂದ್ರೆ ಮಾಡೋದೇ, ಅದಕ್ಕೆ ಎಟ್ಟ ಖರ್ಚು ಬರಲಿ ಏನೇ ಆಗಲಿ ಅದನ್ನು ಮಾಡಿಸಿ ತೋರಿಸುವಂಥದ್ದನ್ನು ಕೂಡ ಇವತ್ತು ಮಾಡಿಸಿ ಮುಂದಿನ ಸಲ ಎಲೆಕ್ಷನ್ ಓಟ್ ಕೇಳೋಕ್ಕಿಂತ ಮೊದಲ ಅವೆರಡು ತಯಾರಾಗಿ ಬರ್ತಿರ್ತೇನೆ ಅಂತ ಆಯ್ತಾ?
ಮತ್ತೆ ಇನ್ನೊಂದು ಬಾಕಿ ವಿಚಾರಗಳು ಹೇಳ್ಯಾರ, ಎಷ್ಟೆಷ್ಟು ರೊಕ್ಕ ಇಟ್ಟಿದ್ರು ಏನೇನು ಇಟ್ಟಿದ್ರು ಅದೆಲ್ಲ ತೆಗೆದು ನೋಡ್ತೀನಿ ನಾನು. ತೆಗೆದು ನೋಡಿ, ಯಾಕಂದ್ರೆ ಸುಮ್ಮನೆ ಹೇಳೋದು ಆಗ್ಬಾರ್ದು, ನಮ್ಗೆ ಅಪೆಂಡಿಕ್ಸ್ ಇದು ಇದು ತೆಗಿತು ಬೇಡ, ಇದು ವಾದ ವಿಧವಾದ ಬೇಡ. ಅದೆಲ್ಲ ತಮ್ಮ ನಿಮ್ಮ ಆಶೆ ಏನದ, ಅವ್ರು ನನ್ನ ಮ್ಯಾಗ ವಿಶ್ವಾಸ ವ್ಯಕ್ತಪಡಿಸ್ಯಾರ ಅವ್ರು ಪಾಪ. ನನ್ನ ಮ್ಯಾಗ MB Patil ಮನಸ್ಸು ಮಾಡಿ ಹಾಕಂದ್ರೆ ಅದನ್ನೂ ಕೂಡ ಪ್ರಯತ್ನ ಮಾಡ್ಬೋದು. ನಿಮ್ಮ ಸಲಹೆ ತಗೋತೀನಿ, ನಿಮಗೂ ಕರಿತೀನಿ, ಅವೆಲ್ಲ ಬಜೆಟ್ ಪುಸ್ತಕಗಳನ್ನೆಲ್ಲ ತರಿಸ್ತೀನಿ.
ಹೇಳೋದು ಬರೀ 500 ಕೋಟಿ ರೀ, ನೀವು 50,000 ಕೋಟಿ ಕೆಲಸ ಮಾಡಿರಿ.
ಅಪೆಂಡಿಕ್ಸ್ ಮಾಡು ಮಾಡು ಅಲ್ಲ, ನಾ ಕೇಳ್ತೀನಿ ನಾನು ನೋಡೋಣ ಅಂತ ತೆಗಿಸ್ಕೊಂಡು ಅಂತ ಅದೆಲ್ಲ ತೆಗಿಸಿ ಇವತ್ತೊಂದು ದಿವಸ ಅದನ್ನು ಕೂಡ ಏನೋ ದ್ರಾಕ್ಷಿ ಬೆಳೆಗಾರಿಕೆ, ಯಾಕಂದ್ರೆ ದ್ರಾಕ್ಷಿ ಬೆಳೆಗಾರಿಕೆ ಬಹಳಷ್ಟು ಸಮಸ್ಯೆಗಳಿದಾವೆ. ಅವ್ರು ಬೆಳೆದಾಗ ಬೆಲೆ ಇರಂಗಿಲ್ಲ. ದ್ರಾಕ್ಷಿ ಈ ಸಲ ಮೊನ್ನೆ ಮನುಕಿನ ಬೆಲೆ ಎಲ್ಲ ಕುಸಿದು ಬಿಡ್ತು. ಸ್ಟೋರೇಜ್ ವ್ಯವಸ್ಥೆ ಆಗಲಿ, ಅವ್ರನ್ನ ಬದು ಮಾಡುವಂಥ ವ್ಯವಸ್ಥೆ, ಮತ್ತು ಅನೇಕ ಮಂದಿ ಈಗ ದ್ರಾಕ್ಷಿ ತೆಗಿಯಾಕತ್ತಾರೆ. ಈಗ ನಾನು ನೋಡಾಕತ್ತೀನಿ, ಬರ್ಬರ್ತಾ ಬರ್ಬರ್ತಾ ದ್ರಾಕ್ಷಿ ಕಡಿಮೆ ಆಗಾಕತ್ತದ. ಯಾಕಂದ್ರೆ ಎಲ್ಲರೂ ಕಬ್ಬಿಗೆ ಹೊಂಟ್ರೆ, ಕಬ್ಬು ಅಂದ್ರೆ ಆರಾಮಲ್ಲ, ರೋಗ ಇಲ್ಲ ಸುಡುಗಾಡಿಲ್ಲ, ಬರ್ರತ್ ನೀರು ಹರಿಸ್ಬಿಟ್ರೆ ಮುಗೀತು. ಅದೇನಂತಾರಲ್ಲ ರೀ, ಲೇಜಿ ಮ್ಯಾನ್ ಕ್ರಾಪ್ ಅನ್ನಕ ಏನ್ ರೇ ಬೋಳ ಏನಂತಾರೆ ನಿಮ್ಗೆ ಅಮ್ಮ ಅದಕ್ಕೆ?
100 ರೂಪಾಯಿ ಸಿಕ್ಕಲ್ಲ ಯಾರು ತೆಗಿಯಂಗಿಲ್ಲ.
ಹಾ, ಆಮೇಲೆ ಲೇಜಿ ಮ್ಯಾನ್ ಕ್ರಾಪ್ ಅಂದ್ರೆ ಏನು? ಲೇಜಿ ಅನ್ನಕ್ಕೆ ಏನಂತೀರಪ್ಪ ನೀವು? ಆಲಸಿಗಳು ಜನರು ಅಂತೇಳಿ. ಏನದ ನೀರು ಹೋಗಿ ಮೋಟರ್ ಸೈಕಲ್ ಮ್ಯಾಗ ತೊಗೊಂಡು ಹೋಗೋದ, ಈಗ ಮತ್ತೆ ಅದು ಮೊಬೈಲ್ನಾಗ ಬಂದವು, ಚಾಲು ಆನ್ ಆಫ್ ಮಾಡೋದು, ಹೌದಲ್ರಿ? ಮೊಬೈಲ್ನಾಗ ಆನ್ ಆಫ್ ಮಾಡಿಬಿಡ್ತಾರೆ ಈಗ. ಅದೇನೇ ಇರಲಿ, ಇವತ್ತು ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರ ಕನಸು ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡು ಅಂತೇಳಿ ನಾವು ಕನಸಿತ್ತು. ಅಮೆರಿಕದ ಕ್ಯಾಲಿಫೋರ್ನಿಯಾದಾಗ ಇವತ್ತು ನೀರಿಲ್ಲ, ಇವತ್ತೊಂದು ಸತ್ನ ಹೇಳ್ತೀನಿ, ಅಮೆರಿಕ ಕ್ಯಾಲಿಫೋರ್ನಿಯಾ ಇವತ್ತು ನೀರಿಲ್ಲ ಈಗ. ಅದೆಲ್ಲ ನಿಮ್ಮ ಪ್ರಸಿದ್ಧವಾದಂಥ ಈ ಗೋಡಂಬಿ ಗಿಡಂಬಿ ಎಲ್ಲಾನು ಬೆಳೀತಿದ್ರು, ಅವೇನೇನೋ ಬೆಳೆದು ಇವತ್ತು ದಿವಸ ಅಲ್ಲಿ ನೀರಿಲ್ಲ. ಅಮ್ಮ ಅಮೆರಿಕ ಇವತ್ತು ದಿವಸ ಅಲ್ಲಿ ಬೆಳೆದಾಗ ಆದ್ರೆ ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಕ್ಯಾಲಿಫೋರ್ನಿಯಾ ಇವತ್ತೊಂದು ದಿವಸ ಜೀವಂತವಾಗಿದೆ, ಯಾವಾಗಲೂ ಕೂಡ ಅದು ಜೀವಂತ ಆಗಿ ಉಳಿತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸಬೇಕು. ನಾವು ಕೂಡ ಇವತ್ತೊಂದು ದಿವಸ BL ಸಂಸ್ಥೆಯ ಅಧ್ಯಕ್ಷನಾಗಿ, ಭೌಗೋಳಿಕ ಸಂಶೋಧನಾ ಕೇಂದ್ರ ಆಗಿ ಇವತ್ತೊಂದು ದಿವಸ ನಾವು ಕನ್ನಡವನ್ನ ಈಗ ಆದಿಲ್ ಶಾಹಿ ಅರಸರ 400 ವರ್ಷದ ಆದಿಲ್ ಶಾಹಿ ಅರಸರ 400 ವರ್ಷದ ಇತಿಹಾಸ ಏನು ದಕ್ಷಿಣಿ ಉರ್ದು ಮತ್ತು ಪರ್ಷಿಯನ್ ಭಾಷೆಯಲ್ಲಿತ್ತು, ಅದೆಲ್ಲವನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡಿವಲ್ರಿ ಅಶಿಪಿರ ಲಿಂಗಾಯತ ಶಿಕ್ಷಣ ಸಂಸ್ಥೆ. ಆದರೂ ಕೂಡ ನಾವು ಆದಿಲ್ ಶಾಹಿ ಅರಸರು ಇಲ್ಲಿನೂ ಕೂಡ ಬಹಳ ಪ್ರಗತಿಪರವಂತ ರಾಜರು ಅಂತಂದು ಅದೆಲ್ಲವನ್ನ ಅನುವಾದ. ದಾಸ ಸಾಹಿತ್ಯ ನನಗೆ ವಿನಂತಿ ಮಾಡ್ಕೊಂಡ್ರು ಬೊಮ್ಮಾಯಿ ಅವರಿದ್ದಾಗ, ಅವರ ಇವರು PS ನಮ್ಮ ಅನಿಲ್ ಮರಳಿ ಇದ್ರು, ದಾಸ ಸಾಹಿತ್ಯವನ್ನು ಮಾಡಿಕೊಡ್ರಿ ನಿಮ್ಮ ಸಂಸ್ಥೆಯಿಂದ ಅಂತೇಳಿ. ಆಯ್ತಪ್ಪ, ಅದನ್ನು ಕೂಡ ಮಾಡ್ತೇವೆ. ಶಿವಾನುಭವ ಪತ್ರಿಕೆ ಮಾಡ್ತಿದ್ವಿ. ಹಿಂಗೆ ಕನ್ನಡ ಸಾಹಿತ್ಯ ಉಳಿಬೇಕು, ಬೆಳೀಬೇಕು. ಆ ದಿಶೆಯಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಇವತ್ತು ನಾವೆಲ್ಲರೂ ಕೂಡ ಮಾಡಬೇಕು. ನಮ್ಮ ಮಕ್ಕಳು ಇವತ್ತು ಇಂಗ್ಲೆಂಡ್ಗೆ ಹೋಗ್ಲಿ, UKಗೆ ಹೋಗ್ಲಿ, USಗೆ ಹೋಗ್ಲಿ, ಎಲ್ಲಿ ಬೇಕಾದಲ್ಲಿ ಹೋಗ್ಲಿ, ಆರ ಅವತ್ತು ಸಹ ಕನ್ನಡ ಮಾತಾಡುವಂತ ಕಲಿಬೇಕು. ಮತ್ತು ಅವರು ಕನ್ನಡ ಇರಬೇಕು, ಅವ್ರಿಗೆ ಲ್ಯಾಂಗ್ವೇಜ್ನಾಗೂ ಇರಬೇಕು ಆ ದಿಶೆಯಲ್ಲಿ. ಯಾಕಂದ್ರೆ ನಾವು ಹೇಳಕ್ಕಾಗಲ್ಲ, ಭಾಳ ಮಂದಿ ಆತ್ಮವಂಚನೆ ಕೂಡ ಮಾಡ್ಕೋತಿರ್ತಾರೆ. ನಾ ಆತ್ಮವಂಚನೆ ಮಾಡ್ಕೊಳಂಗಿಲ್ಲ. ಎಷ್ಟೋ ಸಲ ನಾವು ಹೇಳ್ತೀವಿ, ಇಲ್ಲ ಕನ್ನಡ ಮೀಡಿಯಂದಾಗೆ ನಾವು ಕಲಿಬೇಕು. ಹೌದು, ನಾವು ಕನ್ನಡ ಕಡ್ಡಾಯವಾಗಿ ಒಂದು ಭಾಷೆ ಆಗ್ಬೇಕು ನಮ್ಗೆಲ್ಲನೂ ಕೂಡ ಬಂದ. ಅನೇಕ ಸಲ ಏನಾಗ್ತದೆ, ಈಗ MB. Patil ನಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಹಚ್ಚಿ, ನಿಮ್ಗೆಲ್ಲರೂ ಕನ್ನಡ ಮೀಡಿಯಂದಾಗ ಹಚ್ಚಿ ಅಂತ ಅಂತೀವಿ. ಇರಲಿ, ಅದು ತಮ್ಮ ತಮ್ಮ ಅವರವರು ಇದು ವಿವೇಚನೆಗೆ ಬಿಟ್ಟಿರುವಂತ. ಯಾಕಂದ್ರೆ ನಾವು ಎಲ್ಲಿವರೆಗೆ ನಾವು ಇಂಜಿನಿಯರಿಂಗನ್ನು, ಮೆಡಿಕಲನ್ನು ಈ ಎಲ್ಲವನ್ನು ಕನ್ನಡ ನಾವು ಇದೆಲ್ಲ ಮಾಡೋದಲ್ಲ, ಅಲ್ಲಿವರೆಗೆ ಆತ್ಮವಂಚನೆ ಮಾಡ್ಕೊಂಡಾಗುತ್ತೆ. ಇನ್ನು PUC 2 ತನಕ ನಾನು ನೋಡಿದೆ, ನನ್ಗೊಬ್ಬ ಇಂಜಿನಿಯರಿಂಗ್ ನನ್ನ ಕ್ಲಾಸ್ಮೇಟ್ ಒಬ್ಬ, ಅವನ ಹೆಸರು ಏನಾಯಿತು ನಂದು ಕ್ಲಾಸ್ಮೇಟ್, ಅವ UPದಾಗ 12ನೇ ತನ ಇಂಗ್ಲೀಷ್ ಹಿಂದಿ ಮೀಡಿಯಂನಾಗ ಕಲ್ತಿದ್ದ. ಅವ ಹಿಂದಿ ಮೀಡಿಯಂನಾಗ ಕಲ್ತಿದ್ದ ಬಾಬುರ ಮಹಾರಾಜ್. ಹಿಂದಿ ಮೀಡಿಯಂ ಬಂದ ಇಂಜಿನಿಯರಿಂಗ್ ಹೋದವನು ಹೆಂಗೆ ಪಾಸ್ ಹಾಕಿವನವ್ರು. ನಾವು ಬಗ್ಲಿ ಗಿಗ್ಲಿ ನಾವು ನಾಲ್ಕೈದು ಮಂದಿ ಇದೀವಲ್ಲ, ಸ್ವಲ್ಪ ಶ್ರೀಮಂತರ ಮಕ್ಕಳ ನಾವೆಲ್ಲ, ಏ ಹೆಂಗೆ ಪಾಸ್ ಹಾಕಿವ ನೀನು? ರ್ಯಾಪಿಡ್ ಎಕ್ಸ್ ಅಂತ ಒಂದು ಬುಕ್ ಇತ್ತು ಅವಾಗ, ಅನುವಾದ ರ್ಯಾಪಿಡ್ ಎಕ್ಸ್ ಅಂತ ಒಂದು ಬುಕ್. ಆ ಬುಕ್ಕ ಹಿಂದಿ ಬುಕ್ಕ ತೊಗೊಂಡು ಹೋದವ ಅವನವ ಪಾಪ ಅವ ಎಲ್ಲ ಕಲ್ತ, ಸೆಕೆಂಡ್ ಕ್ಲಾಸು ಫಸ್ಟ್ ಕ್ಲಾಸ್ನ ಪಾಸ್ ಅದವ. ನಾನು ಬಗ್ಲಿ ಗಿಗ್ಲಿ ನಾವೆಲ್ಲ ಮಾತಾಡಿದ್ವಲ್ಲ, ಒಟ್ಟರು ನಾವು ಫೇಲ್. ಈಗ ಭಾಳಷ್ಟು ಮಾಡ್ತಾರೆ. ಯಾಕಂದ್ರೆ ಇಂಗ್ಲೀಷ್ ನಮಗೆ ಬೇಕೋ ಬೇಡನೋ ಅದು ಗ್ಲೋಬಲ್ ಲ್ಯಾಂಗ್ವೇಜ್ ಆಗಿದೆ ಒಂದು ದಿವಸ. ಎಲ್ಲಿವರೆಗೆ ನಾವು ಚೈನಾದಾಗ ಮ್ಯಾಂಡ್ರಿಂಗ್ ಅದ, ರಷ್ಯಾದಾಗ ಇವತ್ತು ರಷ್ಯನ್ ಅದ, ಜರ್ಮನಿದಾಗ ಜರ್ಮನ್ ಅದ, ಈ ರೀತಿ ನಮ್ಮ ದೇಶದಲ್ಲಿನೂ ಕೂಡ ಆ ಒಂದು ಪರ್ಯಾಯ ವ್ಯವಸ್ಥೆ ಆಗ್ಬೇಕು. ಆ ಪರ್ಯಾಯ ವ್ಯವಸ್ಥೆ ಆಗ್ಲಾರ್ದೆ ನಾವು ಆತ್ಮವಂಚನೆ ಮಾಡಿಕೊಂಡು ನಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಕಲಿಸಿ, ನಿಮ್ಮ ಮತ್ತೊಬ್ಬರ ಮನೆ ಕನ್ನಡ ಮೀಡಿಯಂ ಕಲಿಸಿ ಅಂತೇಳಿ ಅದನ್ನು ಕೂಡ ಬಾದು ಕನ್ನಡ ಶಾಲೆಯಲ್ಲೂ ಕೂಡ ಇಂಗ್ಲೀಷ್ ಒಂದು ಭಾಷೆ ಇವತ್ತು ದಿವಸ ಕಂಪಲ್ಸರಿ ಆಗಿರಲೇಬೇಕು. ಯಾಕಂದ್ರೆ ಜಾಗತಿಕ ಇವತ್ತು ನೋಡ್ತೀವಲ್ಲ ಬೆಳವಣಿಗೆಗಳು, ಸ್ಪೇಸ್ ಟೆಕ್ನಾಲಜಿ ಇರ್ಬೋದು, ಇವತ್ತು ನಾವು ಮಾತೆತ್ತರ ಸೆಮಿ ಕಂಡಕ್ಟರ್ ಅಂತೀವಿ, ಅದು ಪಾಪ ಹಳ್ಳಿ ಮಂದಿಗೆ ಏನೂ ಗೊತ್ತಾಗಂಗಿಲ್ಲ, ನಮಗೆ ಅರ್ಥ ಆಗಂಗಿಲ್ಲ. ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ನಿಮ್ಗೇನು ಅರ್ಥ ಆಗಲ್ಲ. ಸೆಮಿ ಕಂಡಕ್ಟರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಏನೆಲ್ಲ ಹೇಳ್ತೀವಿ ಭಗೀರಥಿ ಬಾಯಿ, ಅವೆಲ್ಲ ಕನ್ನಡದಾಗ ಇಲ್ಲಲ್ಲ. ಏನೇನು ಡೆವಲಪ್ಮೆಂಟ್ ಆಗ್ತಾವು, ಬದಲಾವಣೆಗಳಾಗ್ತಾವು. ಹೀಗಾಗಿ ಕನ್ನಡ ಮೀಡಿಯಂ ಶಾಲೆಯಲ್ಲೂ ಕೂಡ ಒಂದು ಇಂಗ್ಲೀಷ್ ಮಾಧ್ಯಮ ಸಹ ಆಗಬೇಕು. ಯಾಕಂದ್ರೆ ನಮ್ಮ ಯುವಕರು, ನಮ್ಮ ಮಕ್ಕಳು, ರೈತರ ಮಕ್ಕಳು, ಅವರು ಆ ಇಂಗ್ಲೀಷಿನ ಒಂದು ಕೀಳುರಿಮೆಯಿಂದ ಅಥವಾ ಇಂಗ್ಲೀಷ್ ಭಾಷೆಯಿಂದ ಅವರು ವಂಚಿತ ಆಗಬಾರ್ದು. ಜಾಗತಿಕ ಬೆಳವಣಿಗೆಗಳು ಕೂಡ ಅವರು ಪಾಲುದಾರ ಆಗಬೇಕು ಅನ್ನೋದು ನನ್ನ ಆಶೆ. ಮುಕ್ತವಾಗಿ ಇವತ್ತು ದಿವಸ ನಾನು ಹೇಳಿದ್ದೀನಿ, ಸತ್ಯವಾದ ಹೇಳಿದ್ದೀನಿ. ಇವತ್ತು ದಿವಸ ಬಹಳ ಮಂದಿ ಆತ್ಮವಂಚನೆ ಮಾಡ್ಕೋತಾರೆ, ಮಾತಾಡ್ತಾರೆ. ಆದರೆ ಎಲ್ಲಿವರೆಗೆ ಇದೆಲ್ಲನೂ ಕೂಡ ನಮಗೆ ಇಕೋ ಸಿಸ್ಟಮ್ ಡೆವಲಪ್ ಆಗೋದಿಲ್ಲ, ಅಲ್ಲಿವರೆಗೆ ಕನ್ನಡ ಮೀಡಿಯಂದಲ್ಲಿ ಇದ್ದಂಥವ್ರಿಗೂ ಇಂಗ್ಲೀಷ್ ಕಲಿಬೇಕು. ಇಂಗ್ಲೀಷ್ ಮೀಡಿಯಂದಾಗ ಯಾರ್ಯಾರು ಇದ್ದೀರಿ ಅವ್ರು ಕಂಪಲ್ಸರಿ ಕನ್ನಡ ಕಲಿಬೇಕು. ಮೆಡಿಕಲ್ ಆಗಲಿ ಇಂಜಿನಿಯರಿಂಗ್ ಅದು ಕೂಡ ಅದು ಸಹ ಆಗಬೇಕು ಅನ್ನೋ ದೃಷ್ಟಿಯಿಂದ, ಅಂದರೆ ಜಾಗತಿಕ ಬೆಳವಣಿಗೆಗಳು ಎಲ್ಲರಿಗೂ ಕೂಡ ಗೊತ್ತಿರಬೇಕು ಅಂತ ಸಹ. ಅದರ ಅರ್ಥ ನಮ್ಮ ಮಾತೃಭಾಷೆ ಮೇಲೆ ಅದು ನಮ್ಮ ಅಸ್ಮಿತೆ, ಅದು ನಮ್ಮ ಐಡೆಂಟಿಟಿ. ಅದರ ಬಗ್ಗೆ ನಾವು ಎಲ್ಲ ಕಡೆ ಹೋದರೂ ಅದೇ ಹೇಳಿದ್ದಾರೆ, ಎಲ್ಲೇ ಹೋದರು ಹೇಗೆ ಇರು ಎಂದೆಂದಿಗೂ ನೀವು ಕನ್ನಡಿಗ ಆಗಿರು ಅಂತೇಳಿ. ಹುಟ್ಟುದ್ದು ಕನ್ನಡಿಗಾಗಿ, ಸಾಯೋದು ಕೂಡ ಕನ್ನಡಿಗನಾಗಿ ಅಂತ ಸಹ ಅಂತ ಮಾತನ್ನು ಹೇಳಿ ಇವತ್ತು ಅನೇಕ ನಮ್ಮ ಹಿರಿಯರು ಇವತ್ತು ಸಹ ಏನು ಎಲ್ಲರನ್ನ ಇವತ್ತು ದಿವಸ ತಾವು ಸ್ಮರಿಸಿದ್ರಿ. ಇವತ್ತು ದಿವಸ ನಮ್ಮ ರಾಷ್ಟ್ರ ಕವಿಗಳ ಬಗ್ಗೆ, ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಬಗ್ಗೆ ಅವರೇನು ನಮ್ಮ ಕನ್ನಡಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾಗನೂರು ಮಠ ಎಲ್ಲಿ ನಮ್ಮ ಬೆಳಗಾವಿಯಲ್ಲಿ ರುದ್ರಾಕ್ಷಿ ಮಠ, ಇವತ್ತು ಅಲ್ಲಿ ಆ ಗಡಿ ಭಾಗದಲ್ಲಿ ಇವತ್ತು ಕನ್ನಡ ಉಳಿವನ್ನು ಮಾಡಿದ್ದಾರೆ. ಗಡಿ ಭಾಗದಲ್ಲಿ ಅನೇಕ ಕನ್ನಡ ಶಾಲೆಗಳು ನಮ್ಮೆಲ್ಲ ಗಡಿ ಭಾಗದಲ್ಲಿ ಜತ್ ತಾಲೂಕಿನಾಗ ಮತ್ತೊಂದು ಕಡೆ ಎಲ್ಲ ಕಡೆ ತಾಲೂಕಿನಲ್ಲಿ ಕನ್ನಡದ ಒಂದು ಉಳಿಸ್ಕೊಳ್ಳೋಕೆ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದಾರೆ. ಅಂಥವ್ರೆಲ್ಲರಿಗೂ ಕೂಡ ನಾವು ಅಭಿನಂದನೆ ಸ್ಮರಿಸಬೇಕಾಗ್ತದೆ, ಅವ್ರನ್ನ ಸ್ಮರಣೆ ಮಾಡಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ನಾನು ವಿಶೇಷವಾಗಿ ಹಾಶಿಂ ಪೀರ್ ವಾಲಿಕರ್ ಅವರಿಗೆ, ಅವರ ಎಲ್ಲ ಸಂಗಡಿಗರಿಗೆ ಮತ್ತು ಸಿದ್ದರಾಮಯ್ಯ ಲಕ್ಕುಂಡಿಮಠ ನಮ್ಮ ತಾಲೂಕು ಅಧ್ಯಕ್ಷರು, ತಮ್ಮಿಬ್ಬರು ಮತ್ತು ನಿಮ್ಮೆಲ್ಲ ಪದಾಧಿಕಾರಿಗಳೇನಿದಾರಲ್ಲ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಅಂತ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ತಾವು ಮಾಡಿದಂಥ ಕಾರ್ಯ ಬಹಳ ಶ್ರೇಷ್ಠ ಆಗಿದೆ. ಇವತ್ತು ಬಹಳ ಯಶಸ್ವಿಯಾದಂಥ ಕಾರ್ಯಕ್ರಮ ಆಗಿದೆ. ಇವತ್ತು ಇಲ್ಲ ಒಂದು ಹಬ್ಬದ ವಾತಾವರಣ ನಮ್ಮ ತಾಯಂದರು ಸಹೋದರರು ಇವತ್ತು ಕುಂಭ ಮೇಳ ಮಾಡೋ ಮೂಲಕ ಮೆರವಣಿಗೆ ಮೂಲಕ ಇವತ್ತು ಸಹ ತಾವು ಮಾಡಿದ್ದೀರಿ. ಬಹಳ ಸಂತೋಷವಾಗಿದೆ ಈ ಕಾರ್ಯಕ್ರಮನ ನೋಡಿ. ಬಹುಶಃ ನಾ ಈ ಕಾರ್ಯಕ್ರಮ ಬಂದಿರ್ಲಿಕ್ಕಂದ್ರೆ ಏನೋ ಒಂದು ಕಳ್ಕೊಂಡಿರ್ತಿದ್ದೆ ನಾನು ಸರ್, ಏನೋ ಒಂದು ಕಳ್ಕೊಂಡಿರ್ತಿದ್ದೆ. ತಮ್ಮಲ್ಲರನ್ನ ಕಂಡು ಬಹಳ ಸಂತೋಷ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡ ಸಲುವಾಗಿ ನಮ್ಮೆಲ್ಲ ರೀತಿಯ ತ್ಯಾಗ ಬಲಿದಾನಗಳನ್ನ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಮಾಡೋಣ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ನಾನು ಈ ಭಾಗದ ಶಾಸಕನಾಗಿ, ರಾಜ್ಯದ ಸಚಿವನಾಗಿ ಕನ್ನಡದ ಉಳಿವಿಗಾಗಿ, ಕನ್ನಡದ ಬೆಳವಣಿಗೆಗಾಗಿ ಎಲ್ಲ ರೀತಿಯ ಸಹಕಾರವನ್ನು, ಎಲ್ಲ ರೀತಿಯ ಪ್ರಯತ್ನವನ್ನು ನಿರಂತರವಾದ ಹಿಂದೂ ಕೂಡ ಮಾಡಿದ್ದೀನಿ, ಇವತ್ತೂ ಕೂಡ ಮಾಡಿದ್ದೀನಿ, ನಾಳೆ ಮುಂದೆನೂ ಕೂಡ ಮಾಡ್ತೀನಿ ಅನ್ನೋ ಪ್ರಾಮಾಣಿಕ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಕರ್ನಾಟಕ, ಜೈ ಕರ್ನಾಟಕ.
ಸನ್ಮಾನ್ಯ ಸಚಿವರು.